ಮಂಡ್ಯ ಐದನಿಗೆ ಭವಿಷ್ಯ ಇದೆ ಮಂಡ್ಯನ ಹುಡುಗ ನಮ್ಮೂರಿನ ಹುಡುಗ ಈಗ ಬೇರೆ ಊರಲ್ಲಿನ ನೀವೇನು ಹೇಳ್ತೀರಾ ನಮ್ಮೂರಲ್ಲಿ ಸಾಫ್ಟ್ವೇರ್ ನಮ್ಮೂರಲ್ಲಿ ಡಾಕ್ಟರ್ ಜಾಸ್ತಿ ಇದಾರೆ ಟೀಚರ್ ಇದಾರೆ ಅಂತ ನಮ್ಮೂರ್ನಲ್ಲಿ ಸಿನಿಮಾ ನೋಡೋದು ಜಾಸ್ತಿ ಇದಾರೆ ಮಂಡ್ಯದ ಮನೆ ಮನೆಯಲ್ಲೂ ಸಿನಿಮಾ ನೋಡ್ತಾರೆ ಅವ್ರಿಗೆ ಸಿನಿಮಾನೇ ಉಸಿರು ನನ್ನ ಜೊತೆ ಇರ್ತಾರೆ ದಿನ ಹುಡುಗರು ಈ ಶುಕ್ರವಾರ ಆದ್ರೆ ಒಬ್ನೂ ಬರಲ್ಲ ಬೆಳಗ್ಗೆ ಹೊತ್ತು ಮನೆಗೆ ಎಲ್ಲೋದ್ರು ಅಂದ್ರೆ ಫರ್ಶೋ ಹೋಗೋರೆ ಅಂತ ಅರ್ಥ ಅಂದ್ರೆ ಯಾವ್ದು ಅವ್ರಿಗೆ ಬೇಜಾರೇನಿಲ್ಲ ಏನಿಲ್ಲ ದರ್ಶನ ಬರಲಿ ಮಂಡ್ಯ ಐದನ ಬರ್ಲಿ ಯಾವ್ದನ ಬರಲಿ ಫಿಲಮ್ಗೆ ಹೋಗಬೇಕು ಅವ್ರಿಗೆ ಅವ್ರ ರಕ್ತದಲ್ಲೇ ಫಿಲಂ ಬಂದ್ಬಿಟ್ಟಿದೆ ಮಂಡ್ಯದಲ್ಲಿ ಅವ್ರು ಬೆಳಗ್ಗೆ ಹೊಸ ಫಿಲಂನ ನೋಡಿದ್ರೇನೆ ಅವ್ರಿಗೆ ದಿನ ಸ್ಟಾರ್ಟ್ ಆಗೋದು ಶುಕ್ರವಾರ ಮಂಡ್ಯದವರು ಮತ್ತೆ ಫಿಲಂ ಲ್ಯಾಂಡ್ಗೂ ಬಹಳ ಪ್ರೀತಿಯ ಸಂಬಂಧ ತುಂಬಾ ಜಾಸ್ತಿನೇ ಇದೆ ಮಂಡ್ಯದಲ್ಲಿ ಗೆದ್ರೆ ಇಂಡಿಯಾದಲ್ಲಿ ಗೆಲ್ಬಹುದು ಸಿನಿಮಾಗಳು ಯಾಕೆ ಸಂತೋಷ ಆಗಬೇಕು ಸಿನಿಮಾದವ್ರಿಗೆ ಯಾಕೆಂದರೆ ಮಂಗ್ಳೂರಲ್ಲಿ ಹೋದರೆ ಕನ್ನಡ ನೋಡಲ್ಲ ಚಿಕ್ಕಬಳ್ಳಾಪುರದಲ್ಲಿ ಹೋದರೆ ಕನ್ನಡ ನೋಡೋಲ್ಲ ಮಂಡ್ಯದವರು ನೋಡ್ತೀವಲ್ಲ ಫಿಲಮ್ ಇಂಡಸ್ಟ್ರಿ ನೋಡ್ಸಿರೋರೆ ಮಂಡ್ಯದವರು ನಾವು ಎಷ್ಟು ಹೀರೋಗಳನ್ನ ಮೇಲಕ್ಕೆ ಕೆತ್ತಿದ್ದಾರೆ ನಮ್ಮ ಮಂಡ್ಯದವರು ಎಷ್ಟು ಹೀರೋಗಳನ್ನ ಮೇಲಕ್ಕೆ ಮೆರೆಸ್ತಿದ್ದಾರೆ ಮಂಡ್ಯದವರು ನಮ್ಮ ಮಂಡ್ಯದಿಂದ ಗೆದ್ದವರು ಎಂ ಪಿನೂ ಆಗಿದ್ದಾರೆ ನನ್ನ ಫಿಲಮ್ಯಾಟ್ರಿಗಳು ಯಾವ್ದಾದ್ರು ಎಲ್ಲರೂ ನಿಲ್ಬೇಕಂದ್ರೆ ಮಂಡ್ಯ ಬಂದು ನೋಡ್ತಾರೆ ಇಲ್ಲಿ ಹೋಗ್ಬೋದ ನೋಡ್ಬೋದು ಟೆಸ್ಟ್ ಅಂತ ಮತ್ತೆ ಯಾರಾದರೂ ಬರಲಿ ಒಂದು ಸಾವಿರ ಜನ ಜೈಕಾರ ಅಂತೂ ಹಾಕ್ತಾರೆ ಫಿಲಮ್ನವ್ರೆ ಮಂಡ್ಯದಲ್ಲಿ ಯಾರು ಏನು ಬೇಜಾರೇ ಮಾಡ್ಕೊಳ್ಳಲ್ಲ ಇವ್ರು ಬಂದರು ಅವ್ರು ಬಂದರು ಅಂತ ಅವ್ರು ಗೊತ್ತಿರ್ದೇ ಇದ್ರು ಫಿಲಮ್ನವರ ಓಕೆ ಜೈ ಅಂತ ಅಂತಾರೆ ಅಷ್ಟು ಪ್ರೀತಿ ಅವ್ರಿಗೆ ಮಂಡ್ಯ ಇದ ನಮ್ಮೂರಿನ ಹುಡುಗ ಭಾಳ ಅದ್ಭುತವಾಗಿ ಮಾಡಿದಾನೆ ಅವನಿಗೆ ಭವಿಷ್ಯ ಇದೆ ಅವರ ತಂದೆ ನನ್ನ ಆತ್ಮೀಯ ಗೆಳೆಯರು ಬೂದ್ನೂರು ಅಂತ ಬಹಳ ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಇದೆ ಅಲ್ಲಿ ಒಂದು ಸಾವಿರ ಹಳೆಯಾದಂಥ ಅನಂತ ಪದ್ಮನಾಭ ದೇವಸ್ಥಾನ ಇರುವಂಥ ಊರು ಆ ಊರಿನ ಹುಡುಗ ನಾವು ಮೊದಲು ಫಿಲಮು ನಾನು ನೋಡೋಕ್ಕಾಗಿಲ್ಲ ಈ ಫಿಲಮ್ನ ಮಂಡ್ಯದಲ್ಲೇ ನಾನು ನೋಡ್ತೀನಿ ಒಳ್ಳೆಯದಾಗಲಿ ಈ ಸಿನಿಮಾ ನೂರು ವರ್ಷ ನೂರು ದಿನ ಓಡಿ ನಮ್ಮ ಮಂಡ್ಯದ ವಿಶ್ವೇಶ್ವರಯ್ಯ ಸ್ಟೇಡಿಯಂನಲ್ಲೇ ಶತ ದಿನೋತ್ಸವ ಆಚರಿಸಲಿ ನಾನೇ ಎಲ್ಲರೂ ಜನರು ಸೇರ್ ಸರ್ಚರಿ ಪ್ರೋಗ್ರಾಮ್ ಮಾಡೋಣ ನಮ್ಮ ಊರ್ಗೆ ನಾವು ಸಪೋರ್ಟ್ ಮಾಡಿಲ್ಲ ಅಂದ್ರೆ ಯಾರು ಸಪೋರ್ಟ್ ಮಾಡ್ತಾರೆ ಅವನ್ ಇವಾಗ ಒಂದು ಫೈಟ್ ನೋಡಿದೆ ನಮ್ಮ ಸಪೋರ್ಟ್ ನೋಡೋದು ಎರಡೇ ಫೈಟ್ ಇಲ್ಲ ಕಾಮಿಡಿ ಇನ್ನು ಆಡ್ ಬಂದ್ರೆ ಆಚೆ ಬಂದಿತ್ತ ಬಿಡಿ ಒಡೆಯೋಣ ಅಂತ ಮಂಡ್ಯದವರು ಸಾಂಗ್ ಬರ್ತಾ ಇದ್ರೆ ಆಚೆ ಬರ್ತಾರೆ ಮೊದಲೆಲ್ಲ ವಿ ಸಿ ಇರೋದು ಆಡ್ ಬಂದ್ರೆ ಓಡಿಸದು ಫೈಟ್ ಬಂದ್ರೆ ಮಾತ್ರ ರಿಪೀಟ್ ಹಾಕೊಂಡು ಹಾಕೊಂಡು ನೋಡ್ತಾರೆ ಒಳ್ಳೆ ಫೈಟ್ ಮಾಡಿದಾನೆ ಒಳ್ಳೆ ಕಾಮಿಡಿನೂ ಇದೆ ಆ ಮೂವಿ ಚೆನ್ನಾಗಿ ಓಡಲಿ ನಮ್ಮ ಥ್ರಿಲ್ಲರ್ ಮಂಜೂರದೆಲ್ಲ ಆ್ಯಕ್ಷನ್ ಮೂವಿಗಳೆಲ್ಲ ನಾವು ಚಿಕ್ಕ ಹುಡುಗರಲ್ಲೆಲ್ಲ ನೋಡ್ತಾ ಇದ್ದವು ಪೊಲೀಸ್ ಸ್ಟೋರಿ ಅದು ಇದೆಲ್ಲ ಅವರು ಇದ್ದಾರೆ ಅವ್ರಿಗೂ ಒಳ್ಳೆಯದಾಗಲಿ ನಾಯಕ ನಾಯಕನಿಗೆ ನಾಯಕಿಗೆ ಪ್ರೊಡ್ಯೂಸರ್ ಮಾತ್ರ ಚೆನ್ನಾಗಾಗಲಿ ಈ ಫಿಲಮ್ ಗೆದ್ದು ಲಾಭ ಆಗಿ ಇನ್ನೊಂದು ಐದು ಫಿಲಮ್ ತೆಗೋಂಗಾಗಲಿ ಅಂತೇಳಿ ಮಂಡ್ಯ ಇದಕ್ಕೆ ಸಕ್ಸಸ್ ಆಗಿ ಹದಿನಾರನೇ ತಾರೀಕು ಚೆನ್ನಾಗೆ ಥಿಯೇಟ್ರಲ್ಲಿ ಓಡಲಿ ಅಂತೇಳಿ ಆರೈಸ್ತೀನಿ ನಮಸ್ಕಾರ